ವಿಷ್ಣುವರ್ಧನ್, ಇವು ರಾಜ್ಕುಮಾರು. ನಿನದೇ ನೆನಪು ದಿನವೂ ಮನದಲ್ಲಿ. ನಮ್ಮ ಮಕ್ಕಳಕ್ಕಿಂತ ಎರಡು ಪಟ್ಟು ಮಾಡ್ತೀವಿ, ಕೆಲಸ ಮಾಡ್ತೀವಿ ನಾವು. ಈಗ ಇವತ್ತಿಗೆ ಮಾಡ್ತೀವಿ ನಾವು. ನಾವು ನೋಡ್ರಿ ಇಂಥವೆಲ್ಲ ಕ್ವಾಲಿ ಕೊಕ್ಕಿ ಕೊಡ್ಲಿ ತಾ ನಾವು ಹತ್ತಿ ಕಡಿತೀವಿ ನೋಡ್ರಿ.
ನೀವ
ಕಟ್ಟಿಗೆ ನಾವು ಕಟ್ಟಿಗೆಲಿಂದ ಉರಿ ಹಚ್ಚಿ ರೊಟ್ಟಿ ಮಾಡ್ತೀವಿ ಇವತ್ತಿಗೆ.
ಓ, ಗ್ಯಾಸ್ ಬಳಸಲ್ಲ ನೀವು?
ಬಳಸಲ್ಲ ನಾವು. ಒಂದು 4 ತಿಂಗಳು 5-6 ತಿಂಗಳು ಬರ್ತೈತೆ ಒಂದು ಗ್ಯಾಸ್ ನಮಗೆ. ನಾವು ಕಟ್ಟಿಗೆಲಿಂದ ಊಟ ರುಚಿ ಬರ್ತೈತೆ ಸರ್. ಅದು ಹೊರಗಡೆ ರೊಟ್ಟಿ ಗಿಟ್ಟಿ ತಂದು ತಿಂತಾರಲ್ಲ ಸರ್, ಅದು ನಮಗೆ ಸಂಕಟ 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 ಬರ್ತೈತಿ.
ಮಷಿನ್ ತಯಾರಾಗಿದ್ದು.
ಟಿಫನ್ ಮಾಡಿದ್ರೆ ಸಂಕಟ ಬರ್ತೈತಿ. ನಾವು ಮೊಸರು ಗುರೋಳ್ ಪುಡಿ ಆಮೇಲೆ ಇದೆಲ್ಲ ಹಾಕಿ ಆ ಕಟ್ಟಿಗೆಲೆ ರೊಟ್ಟಿ ಹಿಂಗಿದ್ದು ಹಿಂಗೆ ಉಬ್ಬತೈತಿ ಸರ್. ಜೋಳದ ರೊಟ್ಟಿ ಉಬ್ಬಕ್ರ ಆ ರೊಟ್ಟಿನ 4-5 ರೊಟ್ಟಿ ತಿಂತೀವಿ ನಾವು.
ಉಬ್ಬಕ್ಕದು. ಇಲ್ಲ.
ನಮಗೆ ಒಂದು 50 ದನ ಇದ್ದವು ಸರ್. ನಾವು 6 ಮಂದಿ ಅಣ್ಣ ತಮ್ಮಂದ್ರು, ಒಬ್ಬಾಕಿ ಅಕ್ಕ ಸರ್. ಊಟ ಮಾಡಿ ಎದ್ದೇಳ್ಬೇಕಾದ್ರೆ ಕೈ ತೊಳೆದು ಕೈ ನೀರಷ್ಟೇ ತೊಳಿತಿದ್ವಿ ಸರ್. ಕುಡಿಲಿಕ್ಕೆ ಮಜ್ಜಿಗೆ ಕುಡಿತಿದ್ದೀವಿ ರೀ ಸರ್ ನಾವು.
ಮಜ್ಜಿಗೆ ಕುಡಿಯೋರು.
ಬರೀ ಮಜ್ಜಿಗೆ ಕುಡಿಬೇಕು, ನೀರು ಕುಡಿಬಾರ್ದು.
ನೀರು ಕುಡಿತಿರ್ಲಿಲ್ಲ. ಮಜ್ಜಿಗೆ ಕುಡ್ದಿದ್ದು ನೋಡಿಲ್ಲ,
ಪಿಕ್ಚರ್ಗಳೆಲ್ಲ ನಾನು ನೋಡಿಲ್ರಿ, ನೋಡಕ್ಕೂ ಹೋಗೋದಿಲ್ಲ,
ಅದು ತಂಟೆಗೆ ಹೋಗಲ್ಲ.
ಹೋಗಲ್ಲ. ನಿನದೇ ನೆನಪು ದಿನವೂ ಮನದಲ್ಲಿ.
ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ಈಗಿನ ಕಾಲದನ್ನು ನೋಡ್ತೀರಿ.
ಮೊದಲು ನಮ್ಮಪ್ಪವ್ರ ಕಾಲದಾಗಿಂದ ನಾವು ನಮ್ಮಪ್ಪವ್ರ ಜೊತೆಗೆ ಬಂದಿರೋದು. ನಾವು ಹೇಗಂದ್ರೆ ನಮ್ಮ ಎತ್ತು ದನಗಳು ಮನೆಯಾಗೆ ದನಗಳು ಇದ್ದವು ರೀ. ಅವೇ ದನಗಳು ತಗೊಂಡು ಬೇಸಾಯ ಮಾಡ್ತಿದ್ವಿ, ರಂಟಿ ಹೊಡಿತಿದ್ವಿ. ಟ್ಯಾಕ್ಟ್ರಿ ಇದ್ದಿಲ್ಲ. ಎಲ್ಲ ಸಗಣಿ ಗೊಬ್ಬರ ಬೇಸ್ ಚೆನ್ನಾಗಿ ದುಂಡ್ಗೆ ಹಾಕಿ ಹೊಲದಲ್ಲಿ ಹಾಕಿ ಒಳ್ಳೆ ಚಲೋ ಬೆಳೆ ಬೆಳಿತಿದ್ವಿ ನಾವು. ಒಂದು ಎರಡನೇದು ಸೈಕಲ್ ಮೋಟ್ರುಗಳು ಅವು ಇವು ಯಾವ ಇದ್ದಿಲ್ಲ ಸೈಕಲ್ಗಳು. ಇವತ್ತಿಗೆ ನಾವು ಸೈಕಲ್ ತುಳಿತೀವಿ.
ಇವತ್ತಿಗೆ ಸಿಗಲ್ತದೆ.
ಹೌದೌದು, ಐತೆ ರೀ ನಮ್ಮ ಸೈಕಲ್. ಹಾಂ ಹಾಂ.
ಆಮೇಲೆ ಕಾಲುವೆ ಬಗ್ಗೆ ಏನು ಹೇಳ್ರಿ.
ಕಾಲುವೆದ ಬಗ್ಗೆ ನಾವು ಎತ್ತುಗಳು ಮೈ ತೊಳಿತೀವಿ ರೀ.
ಕಾಲುವೆದಾಗ ಕೊಕ್ಕೋ ಇಳಿಸ್ತೀರಿ ಒಳಗೆ.
ಕಾಲುವೆದಾಗ ಸೈಡ್ಗೆ ಇಳಿಸ್ತೀವಿ. ಇಳಿಸಿ ಮೈ ಎಲ್ಲ ತೊಳೆದು ಟಿನ್ನಿ ಎಲ್ಲ ಹಾಕಿ ತೊಳೆದು ಆ ಕಡೆಗೆ ಎತ್ತು ಕಟ್ಟಿ ನಾವು ಆ ಕಡೆ ಅಲ್ಲಿಂದ ಈ ಕಡೆ ಬರ್ತೀವಿ ರೀ.
ಈಜು ಹೊಡಿ, ಈಜು ಬರುತ್ತೆ ನಿಮ್ಗೆ?
ಈಗಲೇ ರೆಡಿ ನಾವು, ಈಗಲೇ.
ಈಗಲೂ ಈಜ್ತಾರೆ? <laughs> ಈಗ ಹೋಗಿ ಜಿಗಿ ಅಂದ್ರೆ ಜಿಗಿದು ಬಿಡ್ತೀರಿ.
ಹೌದು ಹೌದು ಹೌದು.
ಅಬ್ಬಾ ಹೆಂಗೆ ಕಲ್ತೀರಿ ಮತ್ತೆ ನೀವು?
ಹಾಂ, ನಾವು ಯಾಕಂದ್ರೆ ಮೊದಲು ಸಣ್ಣರಿದ್ದಾಗಿದ್ದ ಆಡಿಬಿಟ್ಟಿವಿ ಸರ್.
ಇದು ಆಡಾಡಿ ರೂಢಿ ಆಗ್ಬಿಡ್ತದ.
ಆಡಿ ಜೊತೆಗೆ ಹುಡ್ರು ಜೇರಿ ಎಲ್ಲ ಒಬ್ರಿಗೊಬ್ರು ಸಪೋರ್ಟ್ಗೆ ಅಂತ ಆಗಿ ಹೋಗ್ತಾ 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 ಆಡ್ಕ್ಯಂತ ಮಾಡ್ಕ್ಯಂತ ಧೈರ್ಯ ಸೇರಿಬಿಡುತ್ತೆ ಸರ್ ಅದರಲ್ಲಿ.
ಹಿಂಗೆ ಹೋಗ್ಲಿ.
ಅದಕ್ಕಾಗಿ ನಾವು ಈಗ ಅದನ್ನು ಏನು ಅದು ಈಗ ಬರ್ತಾ ಬರ್ತಾ ಟ್ಯಾಕ್ಟ್ರಿ ಅವು ಇವು ಬಂದು ಓಸು ಭಾಳ ಕಡಿಮೆ ಆಗಿಬಿಟ್ಟು ಸರ್. ಎತ್ತುಗಳು, ದನಗಳು, ಮಾಡೋಂಥ ಕೆಲಸಗಾರಗಳು. ಈಗ ಒಬ್ಬರು, ಈಗ ಅವಾಗ ನಾವು 5 ಜನ 6 ಜನ ಮಕ್ಕಳು ಸರ್. ಈಗ 1 2 ಸರ್, 1 2 ಕುಟುಂಬಕ್ಕೆ.
1 2 ಕುಟುಂಬಕ್ಕೆ.
ಏನೋ ಒಂದು ಹೆಣ್ಣು ಒಂದು ಗಂಡು ಸಾಕು ಸಾಕು ಸಾಕು.
ಸಾಕು.
ಆಮೇಲೆ ಓದಿಸ್ಬಿಟ್ಟಿರ್ತಾರೆ, ಆ ಹುಡುಗಿನ ಓದಿಸ್ಬಿಟ್ಟಿರ್ತಾರೆ. ಬೇಸಾಯ ಕೆಲಸ ಮಾಡಂದ್ರೆ ಇಲ್ಲ, ನಮಗೆ ತ್ರಾಸ ಆಗಿಬಿಡತ್ತೆ ಸರ್. ಬೇಸಾಯ ಮಾಡೋಕೆ ಭಾಳ ತ್ರಾಸೈತಿ.
ಆಗಲ್ಲ, ತ್ರಾಸ.
ನಾವು ಆದ್ರೆ ಬಿಡಂಗಿಲ್ಲ, ಮಾಡ್ತೀವಿ. ನಮ್ಮ ಮಕ್ಳಕ್ಕಿಂತ 2 ಪಟ್ಟು ಮಾಡ್ತೀವಿ ರೀ ನಾವು.
2 ಪಟ್ಟು ಮಾಡ್ತೀರಿ.
2 ಪಟ್ಟು ಕೆಲಸ ಮಾಡ್ತೀವಿ ನಾವು.
ಈಗ ಇವತ್ತಿಗೆ ಮಾಡ್ತೀವಿ ನಾವು.
ಹ್ಞೂ
ನಾವು ನೋಡ್ರಿ ಇಂಥವೆಲ್ಲ ಕ್ವಾಲಿ ಕೊಕ್ಕಿ ಕೊಡ್ಲಿ ತಂದು ನಾವು ಹತ್ತಿ ಕಡಿತೀವಿ ರೀ.
ನೀವು ಹತ್ತಿ ಕಡಿತೀರಿ?
ನಾವು ಹತ್ತಿ ಕಡಿದು ಬಿಡ್ತೀವಿ.
ಈ ಮಕ್ಕಳು ಮಾಡೋದಾಗಲ್ಲ, ಅನ್ಸ್ತಾರ, ಶೇಕಾಗತ್ತೆ ಕೈ.
ಅದ್ರತಾರ ರೀ, ಹಿಂಗೆ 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 ಶೇಕ್ ಆಗ್ತದೆ ಅಂತ ಹೇಳ್ತಾರೆ. ಆತ ನಮಗೆ ಶೇಕ್ ಹಾಕ ಈಗ ಸುಮಾರು ನಾವು 58 ವರ್ಷ ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಈಗಲೇ ರೆಡಿ ಆ ಮರ ಹತ್ತತ್ ನಾನು.
ಈ ಹತ್ತಿರಿ ಇದನ್ನ ಮರ?
ಹೌದೌದು.
ನಮ್ಮ ಕೈಲಿ ಆಗಲ್ಲ, ಇದು ಹತ್ತಕ್ಕಾಗಲ್ರಿ, ನಮಗೆ ಬರಲ್ಲ ನಮ್ಗೆ.
ಆಗಲ್ಲ, ಇಲ್ಲ ಅಲ್ಲಿ ಹೋದ್ರೆ ಕಾಲು ನಡುಕ್ ಬರ್ತಾವ.
ಯಾಕಂದ್ರೆ ನಮ್ಗೆ ಅದು ಅಲ್ರಿ, ನಮ್ಗೆ ರೂಢಿ ಬೇಕಲ್ಲ, ನಮಗೆ ಗೊತ್ತಿಲ್ಲ, ನಾವು ಹತ್ತಿದೇವ್ರು ಅಲ್ಲ.
ರೂಢಿ ಬೇಕು ಒಂದು. ಈಗ ಅದಕ್ಕೆ ಧೈರ್ಯ ಬೇಕು ಸರ್. ಅದಕ್ಕೆ ಮೊದ್ಲಿದ್ದ ನಾವು ಬೇಸಾಯ ಮಾಡ್ಕೊಂತ ನೋಡ್ಕೊಂತ ಬಂದ್ಬಿಟ್ಟಿವಲ್ಲ, ಅದು ನಮಗೆಲ್ಲ ಕನ್ಫರ್ಮ್.
ಹ್ಞೂ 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 ಹ್ಞೂ
ಯಾವ ರೀತಿ ಯಾವ ರೀತಿ ಯಾವ ಫೆನ್ ತಂದು ಬರೆದ್ರೆ ಯಾವ ರೀತಿ ಇನ್ಸಲ್ ಬರ್ತೈತಿ ಅಂತ ಮಾಡ್ತೀರಲ್ಲ ಸರ್, ಹಂಗೆ ನಮಗಿದು.
ರೂಢಿ ರೂಢಿ. ಹಾಂ, ಹಂಗ ಬಾ ಬಾ ಬಾ, ಎಷ್ಟು ಪರಿಪೂರ್ಣ ಆಗ್ಬಿಟ್ಟಾರ ನೀವು ಇದ್ರೊಳಗೆ, ರೈತ ಇದ್ರೊಳಗೆ.
ಹೌದು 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 ಹೌದು.
ಹಾಂ, ಕಬ್ಬಿನ ದಣಿಗಳು ನೀವು.
ಏನು ಮಾಡ್ಬೇಕು ಸರ್, ಮತ್ತು ನಾವು ಬೇರೆ ಉದ್ಯೋಗ ಬರೋದಲ್ಲ ಸರ್ ನಮಗೆ.
ಹ್ಞೂ ಹ್ಞೂ
ನಾವೇನಂದ್ರೆ ನೇರವಾಗಿ ದುಡ್ದು ಎಲ್ಲ ನೋಡಿರಿ ಕಟ್ಟಿಗೆ, ನಾವು ಕಟ್ಟಿಗೆಲಿಂದ ಉರಿ ಹಚ್ಚಿ ರೊಟ್ಟಿ ಮಾಡ್ತೀವಿ ಇವತ್ತಿಗೆ,
ಹ್ಞೂ ಹ್ಞೂ ಓ, ಗ್ಯಾಸ್ ಬಳಸಲ್ಲ ನೀವು?
ಬಳಸಲ್ಲ ನಾವು. ಒಂದು 4 ತಿಂಗಳು 5-6 ತಿಂಗಳು ಬರ್ತೈತಿ ಒಂದು ಗ್ಯಾಸ್ ನಮಗೆ. 5 ಕಟ್ಟಿಗೆನೇ ಜಾಸ್ತಿ ಬಳಸ್ತೀವಿ ನಾವು.
ಅತಿ ಹೆಚ್ಚು ನೀವು ಕಟ್ಟಿಗೆನೇ ಬಳಸೋದು ಯಾಕೆ?
ನಾವು ಕಟ್ಟಿಗೆಲಿಂದ ಊಟ ರುಚಿ ಬರ್ತೈತೆ ಸರ್. ಅದು ಹೊರಗಡೆ ರೊಟ್ಟಿ ಗಿಟ್ಟಿ ತಂದು ತಿಂತಾರಲ್ಲ ಸರ್, ಅದು ನಮಗೆ ಸಂಕಟ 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 ಬರ್ತೈತಿ.
ಹ್ಞೂ ಮಷಿನ್ ತಯಾರಾಗಿದ್ದು.
ಟಿಫನ್ ಮಾಡಿದ್ರೆ ಸಂಕಟ ಬರ್ತೈತಿ.
ಹ್ಞೂ ಹೊರಗಡೆ ಹೋಗಲ್ಲ ನೀವು ಮಾಡಕ್ಕೆ?
ಹೋಗಲ್ಲ ಹೋಗಲ್ಲ ಹೋಗಲ್ಲ. ನಾವು ಮೊಸರು ಗುರೋಳ್ ಪುಡಿ ಆಮೇಲೆ ಇದೆಲ್ಲ ಹಾಕಿ ಆ ಕಟ್ಟಿಗೆಲೆ ರೊಟ್ಟಿ ಹಿಂಗಿದ್ದದ್ದು ಹಿಂಗೆ ಉಬ್ಬತೈತಿ ಸರ್, ಜೋಳದ ರೊಟ್ಟಿ ಉಬ್ಬಕ್ರೆ ಆ ರೊಟ್ಟಿನ 4-5 ರೊಟ್ಟಿ ತಿಂತೀವಿ ನಾವು.
ಹ್ಞೂ ಉಬ್ಬಕ್ಕದು.
ನೀವು ಯಾರನ್ನ ಬಂದ್ರೆ ನಾವು ವಿಶ್ವಾಸಕ್ಕೆ ನಿಮ್ಮಂಥವ್ರು ಬಂದ್ರೆ ನಾವು ಏನು ಮಾಡ್ತೀವಿ, ಬರ್ರಿ ಟಿಫನ್ ಮಾಡಿರಿ ಕುಡ್ರಿ ಅಂತಂದು ಹೇಳ ಮಾಡ್ತಿರ್ತೀರಿ.
ಹ್ಞೂ
ನಮಗೆ ನಿರ್ವಲ್ದಕ್ಕಾಗಿ ನಾವು ನಿಮ್ಗೆ ಕೂಡ ಸಣ್ಣಗೆ ಅದನ್ನ ಊಟ ಮಾಡಿ ಅಲ್ಲಿಗೆ ಕೈ ತೊಳೆದು ಬಂದ್ಬಿಡ್ತೀವಿ ರೀ.
ಎಲ್ಲರೂ ಹೊರಗಡೆ ಹೋದ್ರೆ ಹಾಂ
ಹೊರಗಡೆ ಹೋದ್ರೆ ಮಾತ್ರ. ಹಾಂ ಹೌದು ಹೌದು ಹೌದು. ಇವತ್ತಿಗೆ ನಾವು ಅಷ್ಟು ಕಟ್ಟಿಗೆ ಐತಿ ನೋಡಿರಿ, ಲೋಡ್ಗಟ್ಟಲೆ ಕಟ್ಟಿಗೆ ಇರ್ತೈತೆ ನಮ್ದು.
ಕಟ್ಟಿಗೆ ಬೇಕು ನೀವು ಕಟ್ಟಿಗೆ.
ಹೌದೌದು. ಮತ್ತು ಬೆಳಗ್ಗೆ ಅಲ್ಲಿ ಸರ್ ಇಲ್ಲದ್ರೆ ಗ್ಯಾಸ್ಲಿಂದ ಉರಿಹಚ್ಚಿ ನೀರು ಕಾಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಒಲೆ ಸಸ್ತು ಮಾಡಿರ್ತೀವಿ ರೀ ನಾವು.
ಹ್ಞೂ
ಅದು 24 ತಾಸು ಏನಾಗ್ತೈತೆ ಅಲ್ರಿ, ರನ್ನಿಂಗ್ ಇರ್ತೈತೆ ನಮ್ಮದು ಒಲೆ.
ಹ್ಞೂ ಹ್ಞೂ
ಅದು ಇಬ್ಬರಿಗೆ ಸ್ನಾನ ಮಾಡೋಕೆ ನೀರು ಕಾದ್ಬಿಟ್ಟಿರ್ತೈತೆ ಅದ್ರ ಸೈಡ್ ಅಲ್ರಿ.
ಗ್ಯಾಸಿಂದ. ಹಾಂ
ಇದು ಗಡಿಗೆ ರೀ, ಇದರಿಂದ ಮಣ್ಣಿಂದು
ಹಾಂ ನೀರಿಂದ. ಹಾಂ ಹಾಂ ಎಲ್ಲಿ ಮಾಡಿ, ಎಲ್ಲಿ ಐತೆ ಅದು ಎಲ್ಲ?
ಅದೆಲ್ಲ ನಮ್ಮ ಮನೇಲಿ ಐತಿ.
ಮನೆಯಲ್ಲಿ ಐತೆ.
ಆಯ್ತು.
ಹಾಂ ಹಾಂ
ಇವತ್ತಿಗೆ ನಾವು ಅದು ಹಳೆ ಸ್ಟಫಿಂಗ್ ಬಿಟ್ಟಿಲ್ಲ ಮನೆ ನಾವು.
ಹ್ಞೂ ಅಜ್ಜ ನಿಮ್ಮ ತಂದೆಯವರು
ನಮ್ಮ ತಂದೆಯವರು ಎಲ್ಲ ನಮ್ಮ ತಾಯಿಯವರು ತೀರ್ಕೊಂಡಾರ.
ತೀರ್ಕೊಂಡ್ರು.
ಹೌದು ಹೌದು.
ಹ್ಞೂ ಹ್ಞೂ ಪಾಪ. ಹ್ಞೂ ಹ್ಞೂ ಈಗ ಹಳೆ ನಿಮ್ಮ ಅಜ್ಜನವ್ರ ಮನೆಯಲ್ಲೇ ಇರೋದು ನೀವು, ನಿಮ್ಮ ತಂದೆಯವ್ರ ಮನೆಯಲ್ಲಿ?
ಹ್ಞೂ ನಾವು ನಮ್ಮ ತಂದೆಯವ್ರ ಮನೆ ಇತ್ತು ಸರ್, ಎಲ್ಲ ಕಂಬ ಕಂಬ ಮನೆಗಳು ಅವೆಲ್ಲ, ಕಂಬ ಗ್ವಾದ್ಲಿ ಎತ್ತುಗಳು ಕಟ್ಟೋದು ಅದೆಲ್ಲ.
ಹ್ಞೂ ಹ್ಞೂ ಐತೆ ಈಗ ಮನೆ ಅದು
ಇಲ್ಲ ಇಲ್ಲ ಇಲ್ಲ, ಈಗೆಲ್ಲ ಲೇಟೆಸ್ಟ್ ಅಲ್ಲ ಸರ್.
ಲೇಟೆಸ್ಟು.
ಹೌದು ಹೌದು. ಹಾಂ ಹಂಗಾಗಿ ಎಲ್ಲ ಅದು ಹೊಸದು.
ಹ್ಞೂ ಕೆಡಿಬಿಟ್ರು, ಹೊಸದು ಮಾಡಿಬಿಟ್ರಿ.
ಹೌದು
ಸಿಮೆಂಟ್ ಕಾಂಕ್ರೀಟ್ ಗೂಡು.
ಹೌದು ಹೌದು.
ಈಗ ರಾಜ್ಕುಮಾರ್ ಪಿಕ್ಚರು ಸಾಂಗ್ ಕೇಳಿದ್ರ ಎದಕ್ಕಾಗಿ ಏನಾಗಿ ಅಂತಾರ.
ಹ್ಮ್
ಅದನ್ನು ಕೇಳಿದ್ರೆ ಒಂಥರ ಮೌನವಾಗಿ ನಾವು ಕೇಳೋಕ್ಕಾಗಿ ಕೇಳಿರ್ತೀವಿ.
ಹ್ಮ್
ಯಾರ ಸಲುವಾಗಿ ಏನು ಸಲುವಾಗಿ ಅಂದ್ರೆ ನಾವು ಏನು ಹೇಳ್ಬೇಕು ಅವಕ್ಕೆ? ಅವು ಕೇಳೋದು ದಡ್ಡತನ, ಅವಕ್ಕೆ ದಡ್ಡತನ.
ಉತ್ತರ ಇಲ್ಲ ಅದಕ್ಕೆ, ಉತ್ತರ ಇಲ್ಲ.
ನನ್ನಂತನಿಗೆ ಅಲೋ ಆದ್ರೆ ಅವ್ರನ್ನ ಇನ್ನೊಂದ್ಸರ ಅಪ್ಪ ಈ ನಂಬರ್ ಬಂದಂಗೆ ಆತು, ಅವ್ರ ಕೂಡ ಹತ್ರ ಮಾತಾಡೋಕೆ ಆಗೋದಲ್ಲ ಅಂತ ಅಳೆಬೋದು ನಾವು. ಆ ರೀತಿ ಕೂಡ ಮಾಡ್ತೀವಿ ನಾವು.
ಇದು ನಿಮ್ಮ ಬಾಲ್ಯ ಜೀವನ.
ಹೌದೌದು.
ಹ್ಮ್ ಹ್ಮ್
ಅದು ಮುಂದೆ ಯಾವ ರೀತಿ ಏನು ಕುಂತು ಬಾಳಿದ್ರೆ ನಾವು ಬದುಕ್ಬೋದು ಅಂಬೋದು ಕೂಡ ನಾವು ನಮ್ಮ ಹತ್ರ ಐತೆ ಅದು. ಎಷ್ಟು ದಿವಸದಾಗ ನೋಡಿ ದವಾಸೆ ಓಷ್ಟು ಅಡ್ಡಾಡಿ ದಬ ದಬ ಅದು ಇದು ಮಾಡಿ ದಾಂಡು ದುಂಡು ಮಾಡಿ ಸಾಯ್ಬೇಕಂಬೋದು ಕೂಡ ಐತಿ ಜನರ ಕೈಯಾಗ.
ಈಗಿನ ಕಾಲದವ್ರು ನೋಡ್ತಿರಲ್ಲ, ಏನು ಅನ್ಸತ್ತೆ ಈಗ?
ಈಗಿನ ಕಾಲದಾರ ಏನಿಲ್ರಿ ಸರ್, ಈಗ ಆಲ ನಾವು 10ರಿಂದ 25-30 ವರ್ಷದಿಂದ ಓಸ್ ಹೋಗ್ತದವ ಸರ್ ಹುಡ್ರು.
ಬರ್ರಿ. ಹ್ಮ್ ಹ್ಮ್ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಯಾಕೆ ಹಿಂಗಾಯ್ತು?
ಸತ್ತ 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 ಹೋಗ್ತದವ. ಯಾಕೆ ಹಿಂಗೆ ಬೈಕ್ ತೊಂಬೋದು, ಹಿಂಗೆ ಹಿಂಗೆ ಗಾಡಿ ಓಡಿಸೋದು, ಸ್ಟೈಲ್ ಮಾಡೋದು.
ಹಾಂ, ಸ್ಟೈಲ್ ಮಾಡೋದು.
ಅದು ಗಾಡಿ ಕೂಡ ಸ್ಟೈಲ್ ಮಾಡಿದ್ರೆ ನಾವು ಉಳಿತೀವ?
ಮಷೀನ್ ಅದು.
ಮಿಷನ್ ನಮ್ಮ ಜವಾಬ್ದಾರಿಯಾಗಿ ಅದು ಇರಬೇಕು.
ಹ್ಮ್
ಅದ್ರ ಜವಾಬ್ದಾರಿಯಾಗಿ ನಾವು ಕೊಟ್ಟರೆ ನಮ್ಮನ್ನು ಬಲಿ ತಂಬ್ತೈತಿ.
ಆಯ್ತು, ಮುಪ್ಪಾಗತ್ತೆ.
ಹೌದು ರೀ.
ಹ್ಮ್ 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 ಹೌದು ನಿಜ.
ಹಾಂ, ಹೌದಿಲ್ಲ ಸರ್?
ನೀವು ಓದಿರೋದು ಏನು ರೀ ಯಜಮಾನ್ರೆ?
ನಾವು ಓದಿರೋದು 1ನೇ ಕ್ಲಾಸ್ ಓದಿದ್ದೀರಿ. ನಮ್ಮ ಅಪ್ಪರು ಭಾಳ ವಿಚಾರ ಮಾಡಿದರು, ಓದ್ರಿ ಓದ್ರಿ ಅಂತೇಳಿ. ನಾವು ನಿಮ್ಮಂಥರಿಂದ ಆಡ್ಯಾಡ್ಕೊಂತ ಮಾಡ್ಕೊಂತ ನಮ್ಮ ಬೇಸಾಯ ನೋಡ್ಕೊಂತ ನಾವು ಇಷ್ಟರಲ್ಲೇ ಮಾತಾಡ್ಕೊಂತ ಬಂದ್ವಿ.
ಅಲ್ಲ, ನೀವು ಒಂದೆತ್ತು ಓದಿಲ್ಲ, ನೀವು ನಿಜವಾಗ್ಲೂ ಹೇಳ್ಬೇಕಾದ್ರೆ PhD ಮಾಡಿದವ್ರ ಥರ ಮಾತಾಡ್ತಿರಲ್ರಿ.
ಇಲ್ಲ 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 ಇಲ್ಲ, ನಾವು
ಅಲ್ಲ, ನೀವು ಒಂದೆತ್ತು ಓದಿದ್ರು ನಿಮ್ಮ ಬುದ್ಧಿ ಎಷ್ಟು ಚೆನ್ನಾಗಿದೆ ಅಲ್ರಿ.
ಇಲ್ಲ ಸರ್. ನಮಗೆ ಕೂಡ ಮತ್ತೆ ಏನು ಮಕ್ಕಳು ಸರಿಗೆ ಇನ್ನೂ ಇದ್ರೆ ನಮ್ಗೆ ಇನ್ನೂ ಮೇಂಟೈನ್ ಮಾಡ್ಬೇಕಂಬೋದು ಭಾಳ ಇತ್ತು ಸರ್ ನಮ್ಗೆ.
ಇನ್ನೂ ಚೆನ್ನಾಗಿ ಬದುಕಬೇಕು, ಬದುಕನ್ನ ಚೆನ್ನಾಗಿ ಕಟ್ಕೋಬೇಕು.
ಇನ್ನು ನಾವು ನಾವು ನಮ್ಮದು ನೋಡಿದ್ರೆ ನೋಡಿ ಸರ್, ನಮಗೆ ಆ ಹುಡ್ರೆಲ್ಲ ಈಗ ಹುಡುಗ ಬಂದನಲ್ಲ ಸರ್, ಅವನೆಲ್ಲ ಹಿಂಗೆ ಒಂದು ಜೀವನಕ್ಕೆ ಅವನಿಗೆ ನಾನು ಅಡ್ಡಾಗಿ ಉಳಿಸಿದ್ದೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೆ ಅವತ್ತಿನಿಂದ ಇವತ್ತಿಗೆ ಕಾರ್ ತಗೊಂಡು ಬಂದು ನಾನು ಏನಾನು ನಂದು ಏನಾನು ಬೇಕಂದ್ರೆ ಆಸ್ಪತ್ರೆಗೆ ಹೋಗಿದ್ದೆ.
ಹ್ಮ್
ಆಸ್ಪತ್ರೆ ವಸ್ತೂರು ಆಸ್ಪತ್ರೆ ಅಂತೇಳಿ ಅದು, ಆ ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡು ನನ್ನ ಕರ್ಕೊಂಡು ಬಂದಾನ ಹುಡುಗ.
ಹ್ಮ್ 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 ಹ್ಮ್
ಹಿಂಗೆ ನಮ್ಮ ಸ್ನೇಹ ಕೆಡಿಸುವಂಥ ಬಾಳಲ್ಲಿ ಯಾರ್ದು
ಏನಾಯ್ತು, ಏನು ಸಂದರ್ಭ ಅದು? ನೀವೇನೋ ಅವ್ರನ್ನ ಉಳಿಸಿದ್ರಿ ಅಂದಿರಲ್ಲ.
ಅವ್ರದ್ದು ಹಂಗೆ ಹುಡುಗರು ವಿಚಾರದಾಗ ಹೆಣ್ಣು ತಕ್ಕೊಂಡು ಆ ಒಲ್ಲೆ ಅನ್ನೋದು ಹಿಂಗೆ ಮಾಡಿಬಿಟ್ಟಿದ್ರು ರೀ.
ಹ್ಮ್
ಅವರು ಬೀಗರು ಎಲ್ಲ ಸೇರಿ ಅವ್ರನ್ನ ಒಡೆಯೋದು ಬಡಿಯೋದು ಮಾಡಿದ್ರು. ಅವರ ಇವ್ರನ್ನೇ ಬೇಯ್ದು ನಾನು ಅವ್ರನ್ನ ಈ ರೀತಿ ನಾವು ಯಾವತ್ತಿಗೂ ಮಾಡ್ಬಾರ್ದು, ನಮಗೆ ತೆಪ್ಪದು, ನಮ್ಮ ಮಕ್ಕಳಂತೆ ಅವ್ರ ಮಕ್ಕಳು ಅಂತೇಳಿ ಅದನ್ನು ಸುಧಾರಣೆ ಮಾಡಿ ಬುದ್ಧಿವಾದ ಹೇಳಿ ಅವ್ರಿಗೆ ಕೈ ಕಾಲು ಮುಗಿದು ಅವ್ರನ್ನ ವಾಪಸ್ ಕಳಿಸಿ, ಈತನ್ನ ಈ ಕಡೆ ಕಳಿಸಿ, ಅವ್ರನ್ನ ಆ ಕಡೆ ಇವ್ರ ಈ ಕಡೆ ಮಾಡಿವ್ರಿ.
ಬುದ್ಧಿವಾದ ಹೇಳಿ ಒಂದು ಮಾಡಿದ್ರಿ ಕುಟುಂಬನ.
ಒಂದು ಮಾಡಿದ್ವಿ.
ಯಾರು ಮಾಡ್ತಾರೆ ಇವತ್ತಿನ ದಿವಸ?
ಯಾರಿಲ್ರಿ. ಅದ್ರ ಹಾಗೆ ಆ ಹುಡುಗ ಬೇಕಾ ಊರುಗಳ ಹೆಸರು ಹೇಳಕ್ಕೆ ಬರೋದಲ್ಲ ಸರ್.
ಅದನ್ನ ಬ್ಯಾರೆ ಮಾಡಿ ಮುರಿದು ಜಲ್ದಿ ಹಾಳು ಮಾಡೋರೇ ಹೆಚ್ಚು.
ಅವನ ಬಾಡಿಗೆ ಹೋಗ್ತಾನೆ ಹುಡುಗ, ಅಲ್ಲೆಲ್ಲ ಬರೇ ಎಷ್ಟು
ಹೆಸರುವಾಸಿ ಮಾಡ್ಯಾರ ಎಲ್ಲ ನಿಮ್ಮ ಒಂದು ಮಾರ್ಗದರ್ಶನದಿಂದ, ಒಳ್ಳೆಯವ್ರದ ಸಂಘ.
ಇವತ್ತು ನಮ್ಮದು ನಾ ಒಳ್ಳೆಯವ್ರ ಸಂಘ.
ಹ್ಮ್
ಈಗ ಇನ್ನೂ ಒಂದು ಏನಂದ್ರೆ, ಈಗ ನಮ್ಮನ್ನು ಯಾವ್ದಾದ್ರು ಈ ವಿಚಾರದಲ್ಲಿ ಇಲ್ರಿ ಸರ್, ಕಾರು ಪಾರಂತ ನಮ್ಮನ್ನು ಕೇಳ್ತಾ ಅಂತಾರೆ, ಏನು ತಾಂದು ಮಾಡಿದರೆ ನಾವು ದುಡಿಬೋದು ಅಂತ ಹೇಳಿದಕ್ಕೆ ಆ ಹುಡ್ರು ಹಂಗೆ ಮೇಂಟೈನ್ ಮಾಡಿದವ್ರಿಗೆ ಮಾತ್ರ ನಾವು ಹೇಳ್ಬಲ್ಲಿವಿ.
ಹ್ಮ್ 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 ಹ್ಮ್
ಆ ಹುಡುಗಿನ ಕುಡಿಗೇನು ಈತನ ಕುಡಿಗೇನು ಆತಂದು ಹಳೆ ಸ್ಟೈಲು ಹಂಗೆ ಹಿಂಗೆ ಅಂದ್ರೆ ನಾವು ಅವ್ರನ್ನ ಹತ್ರ ಇಟ್ಕೊಳಲ್ಲ.
ಹ್ಮ್ ಅಲ್ರಿ, ಹಳೇದೇ ಇವತ್ತು ಜೀವಾಮೃತ ಆದಂಗೆ ಆಗೈತೆ ನಮ್ಮ ಬದುಕಿಗೆ.
ಹ್ಞೂ
ನೀವು ಹಳುಬ್ರ ಅಂತ ಹೇಳದ ನಮ್ಗೆ ಅದೇ ಹಳುಬ್ರ ವಿಚಾರವನ್ನೇ ಕೇಳಕ್ಕಂತ ಬಂದಿ ನಾನು ಇವತ್ತಿನ ದಿವಸ ನಿಮ್ಗೆ.
ಅದೇ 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 ಅದೇ
ನಿಮ್ಮಲ್ಲಿರುವಂಥ ಅನುಭವ ಅಮೃತ ನಮ್ಮಲ್ಲಿ ಏನಿರುತ್ತ?
ಏನು ಸರ್, ನಾವು ನಮ್ಮ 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 ಒಂದು 50 ದನ ಇದ್ದವು ಸರ್.
ನಮ್ಮಲ್ಲಿ ನಮ್ಮ ಕಾಲದ ಜನರ ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ. ಹ್ಮ್ ಹ್ಮ್ ಹ್ಮ್
ನಾವು 6 ಮಂದಿ ಅಣ್ಣ ತಮ್ಮಂದರು, ಒಬ್ಬಾಕಿ ಅಕ್ಕ ಸರ್. ನಮ್ಮ ಅಣ್ಣನ ಮಕ್ಕಳು ನಾವು ಎಲ್ಲ ಸೇರಿ ಊಟ ಮಾಡಿ, ಊಟ ಮಾಡಿ ಎದ್ದೇಳ್ಬೇಕಾದ್ರೆ ಕೈ ತೊಳೆದು ಕೈ ನೀರಷ್ಟೇ ತೊಳಿತಿದ್ವಿ ಸರ್.
ಹ್ಮ್ ಹ್ಮ್
ಕುಡಿಲಿಕ್ಕೆ ಮಜ್ಜಿಗೆ ಕುಡಿತಿದ್ದೀವಿ ಸರ್ ನಾವು.
ಮಜ್ಜಿಗೆ ಕುಡಿಯೋರು, ನೀರು ಕುಡಿತಿರ್ಲಲ್ಲ.
ಬರೀ ಮಜ್ಜಿಗೆ ಕುಡಿಬೇಕು, ನೀರು ಕುಡಿಬಾರ್ದು.
ಹ್ಮ್
ಮಜ್ಜಿಗೆ ಕುಡ್ದು ಎದ್ದೇಳ್ಬೇಕು. ಬಾಯಿ ತೊಳ್ಕೊಂಡು ಮಜ್ಜಿಗೆ ಕುಡಿದು ನೀರಷ್ಟೇ ಕೈಯಷ್ಟೇ ತೊಳೆದಿರ್ಬೇಕು.
ಅಷ್ಟು ಗಟ್ಟಿ.
ಅಷ್ಟು ಗಟ್ಟಿ ಸರ್.
ಅದಕ್ಕೆ ಇವತ್ತಿಗೆ 60 ವಯಸ್ಸು ಹತ್ತಿರ ಇದ್ರು ನೀವು ಹುಡುಗನ್ ಥರ ಇದ್ದೀರಿ.
25-30 ವರ್ಷ ನಾನು ಕೈ ಕೊಟ್ರೆ ಅವ್ನ ಈಗ ಈ ಕಡೆ ಎಳಿತೀನಿ ಸರ್ ನಾನು ಈಗಲೇ.
ಎಳ್ಕೊಂಬಿಡ್ತೀರಿ ಅಷ್ಟು ಕಸಿ.
ಎಳಿತೀವಿ ಎಳಿತೀವಿ ಆರಾಮಾಗಿ ಎಳಿತೀವಿ. ಹೌದು ಹೌದು ಹೌದು.
ಇವು ಬಂಡಿ ಗಾಲಿ ಜೋಡಿಸ.
ಅವಾಗೆಲ್ಲ ಮಾಡಿದ್ದೀವಿ ಸರ್ ನಾವು. ಈಗ ಮತ್ತೆ ಈಗ ಆಗಲ್ಲ ಅಂಥವೆಲ್ಲ ಮಾಡೀವಿ.
<laughs> ಓಕೆ.
ಹ್ಞೂ
<laughs> ನಿಮ್ದು ಎಷ್ಟು ಎಕರೆ ಜಮೀನಿದೆ?
ಇಲ್ಲಿ ನಾವು 5 ಎಕರೆ ಐತಿ ಸರ್.
5 ಎಕರೆ ಮೇಂಟೈನ್ ಮಾಡ್ತೀವಿ ನೀವೇ.
5 ಎಕರೆ, ಆ ಕಡೆ ಒಂದು 5 ಎಕರೆ ಐತಿ.
ಎಲ್ಲ ಕಬ್ಬೆ ಹಾಕೋದು.
ಎಲ್ಲ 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 ಕಬ್ಬನೇ ಸರ್.
ಹ್ಞೂ ಹ್ಞೂ
ಕಬ್ಬು, ನೆಲ್ಲು. ನಮಗೆ ಏನು ನಾವು 5 ಮಂದಿ ಅಣ್ಣ ತಮ್ಮರು ಸರ್.
ಹ್ಞೂ ಮಾಡ್ಕೊಂಡು ಹೊಂಟೀರಿ.
ಎಲ್ಲರೂ ಇಷ್ಟಿಷ್ಟು ಇಷ್ಟಿಷ್ಟು ಮಾಡ್ಕೊಂಡಿವಿ. ಹೌದೌದು,
ಹ್ಞೂ ಹ್ಞೂ ಓಕೆ, ಸಾಕು.
ರೈಟ್.
ಭಾರಿ ಚೆನ್ನಾಗಿ ಹೇಳಿದ್ರಿ ನಿಮ್ಮ ಬಾಲ್ಯದ ಬಗ್ಗೆ, ಅನುಭವದ ಬಗ್ಗೆ. ಭಾಳ ಖುಷಿ ಆಯ್ತು ನಿಮ್ಮ ಮಾಹಿತಿ ಕೇಳಿ ನನಗೆ. <laughs> ಅಲ್ಲ, ಯಾರ್ಯಾರು ಖಾಲಿ ಹರಟಿ ಹೊಡೆದು ಬಿಡ್ತೀವಿ ಏನೇನೋ ಕೇಳ್ಕೊಂಡು, ಅದೆಲ್ಲ ಜೀವನಕ್ಕೆ ಉಪಯೋಗಕ್ಕೆ ಬರಲ್ಲ.
ಹೌದು ಹೌದು. ಮತ್ತು ನಾವು ಇನ್ನವರೆಗಾಗಿ ಒಂದು ಪಾನ್ ಪರಾಕು, ಒಂದು ಯಾವುದೋ ವಿಚಾರ ಅದು ಇದು ಅದು ಯಾವುದೋ ನಮ್ಮ ಮನೆಯವರು ಅದು ಮಟನ್ ಗಿಟನ್ ಊಟ ಮಾಡಿ ಏನಾನ ಫ್ರೆಶ್ ಆಗಿ ಮಾಡಿದ್ರೆ ಒಂದು ಸ್ವಲ್ಪ ಎಲೆ ಅರಿಕೆ ಹಾಕ್ರಿ ಹಾಕ್ರಿ ಅಂದ್ರೆ ಅವಾಗ ಹಾಕ್ತೀವಿ ಹಾಕ್ತೀವಿ.
ಅಡಿಕೆ ಎಲೆ ಅಡಿಕೆ ಹಾಕ್ಕೊಳ್ಳೋದು. ವಾ ಹಾಂ
ಇಲ್ಲಂದ್ರೆ ನಾವು ಒಂದು ಬಸ್ಸಿನಾಗ ಹತ್ತಿದ್ನಿ ಸರ್ ಹೊಸಪೇಟೆಗ.
ಹ್ಞೂ
ಬಂದ ಒಬ್ಬನು ಬಂದು ದಬ್ಬ ಬಾಯಿ ತುಂಬ ತುರ್ಕೊಂಬಿಟ್ಟಿದ್ದ.
ಹ್ಞೂ ಹ್ಞೂ
ಬಂದು ಕುಂತ್ಕೊಂಬಿಟ್ಟ. 2 ಸೀಟ್ ಅಲ್ಲ ಸರ್, ಒಂದು ಸೈಡ್ ಕುಂತ್ಕೊಂಬಿಡು, ಒಂದು ಸೈಡ್ ಖಾಲಿ ಇತ್ತು, ಅವ್ನು ಬಂದು ಕುಂತ್ಕೊಂಬಿಟ್ಟ.
ಹ್ಞೂ ಹ್ಞೂ
ಅವನು ಬರೀ ಅವನ ವಾಸನಕ್ಕೆ ನನಗೆ ಚಕ್ರ ಬಂದ್ಬಿಟ್ಟೆ ಸರ್. ಅವನಿಗೆ ಸೀಟ್ ಬಿಟ್ಟು ತೆಳಗೆ ಬಂದ್ಬಿಟ್ಟು ನಾನು.
ನೀನೇ ಕೂತ್ಕೊಂಬಿಡಪ್ಪ ಅಂತೇಳಿ ಅವ್ರನ್ನ ಯಾಕೆ ನೀವು ಇಳಿ ಅನ್ನೋದು.
ನೀನ ಕುಂತ್ಬಿಡ, ಬೇಡ ಬೇಡ ನೀವೇ ಇರ್ರಿ.
ಎಷ್ಟು ಸರಳ ಸ್ವಭಾವ ರೀ ನಿಮ್ದು.
<laughs>
<laughs> ಇಲ್ಲ ನಿಮ್ಮ
ಹೆಂಗಾಯ್ತು ಒಂದು ಸರ್. ನಾವು ಇನ್ನೂ ಒಂದು ನಾನು ಇಲ್ಲಿವರೆಗೆ ನಮ್ಮ ಅಣ್ಣವ್ರದ್ದು ಆಗಲಿ ನಮ್ಮ ಯಾರ್ದೇ ಆಗಲಿ ಅವ್ರು ಯಾರು ಯಾವ ರೀತಿ ಐತೋ ಯಾವುದೋ ಇಲ್ಲ ಗೊತ್ತಿಲ್ಲ.
ಹ್ಞೂ ಹ್ಞೂ ಚಿಕ್ಕೊಳ್ರಿ. ಹ್ಞೂ
ನಾವು ಹುಡ್ರನ್ನ ಹೆಣ್ಣು ಮಕ್ಕಳು ಮಾತ್ರ ಬಡಿದ್ರೆ ನನಗೆ ಭಾರಿ ಸಂಕಟ, ಹುಡ್ರನ್ನ ಮಕ್ಕಳ.
ಅಷ್ಟು ಅಭಿಮಾನ.
ಹೌದು ಹೌದು ಹೌದು.
ಏನದು ಸಂದರ್ಭ ನಮ್ಗೆ ಯಾಕೆ ಹೇಳ್ರಿ?
ಅವು ಯಾಕೆ ಸಂದರ್ಭ ಅಂದ್ರೆ ನೀವು ಊಟ ಉಪಚಾರ ಏನು ಬೇಡ, ವಿಶ್ವಾಸ ಬಳಸಿದ್ರೆ ಅವು ಮೈ ಮೇಲಿದ್ದು ಕುಂತು ಎಲ್ಲ ಆಲ್ಟಿ ಹೊಡಿತಾವೆ ಸರ್.
ಎಲೆ ಕಟ್ಟಿ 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 ಕೂತ್ಕೊಂಡು.
ಕುಂತ್ರೆ ನಮ್ಮ ಹತ್ರ ಇರ್ತಾವೆ.
ಹ್ಞೂ
ಆ ತಂದೆಯವ್ರ ಹತ್ರ ಅವ್ರು ಈಗ ಏನು ಮಾಡಿಸ್ತಾರೆ, ಡ್ರಿಂಕ್ಸ್ ಮಾಡೋದು ಅದು ಮಾಡೋದು ಮಾಡಿ ಒಳ್ಳೆ ಗರ್ಭಾಗಿ ಮಾತಾಡೋದು, ಇಷ್ಟಕ್ಕಾಗಿರೋದಂದ್ರೆ ಭಯ ಬರ್ತೈತೆ ಸರ್ ಹುಡ್ರಿಗೆ.
ಇವತ್ತಿಗೆ ನೀವು ಡ್ರಿಂಕ್ಸ್ ಮಾಡಿಲ್ಲ?
ಇಲ್ಲ ಇಲ್ಲ ಮಾಡಕ್ಕೆ ನಮಗೆ ಸ್ನೇಹಿತರು ಅದಾರ ಸರ್, ಫ್ರೀ ಮಾಡಾಕ ಎಲ್ಲದಕ್ಕೆ ಊಟಕ್ಕೆ ಎಲ್ಲದಕ್ಕೂ ಫ್ರೀ. ಅವ್ರು ನಮ್ಮನ್ನು ವಿಚಾರ ಮಾಡಿದ್ರೆ ನಾವು ಸೈಡ್ ಇದ್ದರಿಗೆ ಕೊಟ್ಬಿಟ್ಟಿವಿ, ಇಲ್ಲದ್ರೆ ಚೆಲ್ಬಿಟ್ಟಿವಿ ಸರ್ ನಾವು.
ಚೆಲ್ಲಿಬಿಟ್ಟಿವಿ ಅದನ್ನು.
ಯಾಕಂಗ?
ನಮಗೆ ಉಪಯೋಗ ಮಾಡಬಾರ್ದು, ಅದನ್ನೆಲ್ಲ ಉಪಯೋಗ ಮಾಡಬಾರ್ದು, ಮಾಡಬಾರ್ದು, ಮಾಡಬಾರ್ದು.
ಧೂಮಪಾನ ಮಾಡಬಾರ್ದು, ಮದ್ಯಪಾನ ಮಾಡಬಾರ್ದು, ಕೆಟ್ಟ ಚಟಗಳನ್ನು ಮಾಡಬಾರ್ದು.
ಯಾರನ್ನ ಮಾಡಲಿ, ನಾವು ಮಾಡಬಾರ್ದು.
ಹೆಂಗೆ ಈ ಬುದ್ಧಿ ಹೆಂಗ್ ಕಲ್ತ್ರಿ?
ಸ್ವಂತ ನಮ್ಮದೇ, ಹೌದೌದೌದು.
ನಿಮ್ಮ ಸ್ವಂತ ನಿಮ್ಮ ಬುದ್ಧಿಯಿಂದ? ಹಾಂ,
ಭಾರಿ ವಿಚಾರ ಮಾಡ್ತಾರೆ. ನೀವು ಗಂಡು ಮಕ್ಕಳಾದ್ರೆ ಕುಡ್ದು ಬಿಡು ಹಂಗಂತಾನೆ ನಮ್ಮ ಸ್ನೇಹಿತ ಒಬ್ಬ.
ಹ್ಞೂ
ನಾವು ಗಂಡು ಮಕ್ಕಳು ಬೇಡ, ನಿನ್ನ ಜೊತೆ ಇದ್ದೆ ಮಾಡೋದು ಬೇಡ, ಬೇಸಾಯ ಕೆಲ್ಸಕ್ಕೆ ಬರ್ತೀಯ ಮಾಡೋನು ಬಾ,
ಹ್ಞೂ ಬಾ, ಇದು ಬಿಟ್ಟು ಹಾಳಾಗೋದು ಬೇಡ.
ಹಾಳಾಗೋದು ಬೇಡ.
ಸರಿಯಾಗಿ ಕುಡ್ದೆ, ಇನ್ನೊಂದು ಯಾವುದೋ ಚಟಗಳನ್ನು ಮಾಡಿದೆ,
ಅದು ಒಟ್ಟು ಸುಮ್ಮನೆ ಉಪ್ರೇಟಿಗಳು ಬೇಡ.
ಒಂದು ಅಲ್ಲಿ ಬಿದ್ದಿಲ್ಲ ನೀವು.
ಏ ಇಲ್ಲರಿ ಸರ್, ಇಲ್ಲ ಇಲ್ಲ.
ಹಾಂ, ಎಲ್ಲ ಗಟ್ಟಿ ಅದಾವು. ನಿಮ್ಮನ್ನ ನೋಡಿದ್ರೆ ನೋಡಿ ನಿಮ್ಮ ಗಟ್ಟಿತನ ನಮ್ಗೆ ಎದ್ದು ಕಾಣಿಸುತ್ತೆ ಹೊರಗಡೆಗೆ.
ಇನ್ನೂ ಒಂದು ಸರ್, ನಾವು ಇನ್ನೂ ಒಬ್ಬರು ಡಾಕ್ಟ್ರನ್ನ ಇಲ್ಲಿವರೆಗೆ ಕೇಳ್ತಾ ಇದೀನಿ ಸರ್, ಆವಾಗಲಿಂದ ಇಲ್ಲಿವರೆಗೆ ನಮ್ಮ ಹಲ್ಲು ಸ್ವಚ್ಛತವಾಗಿ ಮಾಡಕ್ಕೆ 500 ತಂತಾರೆ, ಎಷ್ಟು ತಂತೀರ, 1000 ರೂಪಾಯಿ ತಂತೀರ.
ಹಾಂ,
ಹಲ್ಲು ಒಂದು ಸಲ ಒಂದು ವಾರ ಒಳಗೆ ಬ್ರಷ್ ಮಾಡಿದ್ರೆ ಇನ್ನು ಕ್ಲೀನಾಗಿ ಕಾಣ್ಬೇಕು ನನಗೆ. ಅಂಥವ್ರು ಯಾರು ಇದ್ದಾರೆ ಡಾಕ್ಟ್ರ್ ಅಂತ ಕೇಳಿದ್ರೆ ಕೆಳಗ ಮ್ಯಾಗ ನೋಡ್ತಾರೆ ಡಾಕ್ಟ್ರು.
ಹ್ಞೂ <laughs> ಯಾಕೆ?
ಎಂಥವ್ರು ಬಂದಾರಲ್ಲಪ್ಪ, ಎಲ್ಲ ಏನೇನೋ ನಮ್ಮ ಉತ್ಪನ್ನ ಸರಿಯಾಗಿ ಮಾಡಿದ್ರೆ ಸಾಕು, ಅಲ್ಲಿ ಕ್ಲೀನ್ ಮಾಡಂತ ಹೇಳ್ತಿದಾರೆ ಇವರು.
ಹಾಂ, ಹ್ಞೂ
ಅವರು ಒಬ್ಬೊಬ್ರು ನೋಡಿದ್ರೆ ಅದು ಹಾಕಿ, ಆಡಿಕೆ ಹಾಕಿ, ಇದು ಹಾಕಿ, ಪಾನ್ ಪರಕ್ ಹಾಕಿ ಕೆರೆ ಹಿಡ್ದೋಗಿರ್ತಾವ.
ಹ್ಞೂ
ಇವರು ಒಳ್ಳೆ ಶುಚಿತ್ವವಾಗಿ ಅದಾರ, ಇನ್ನೂ ಬೇಕಂತ ಅಂತಾರೆ.
ನಿಮ್ಮ ಬೆಳ್ಳಗದವಲ್ಲ, ಇನ್ನೂ ಮಸ್ತ್ ಅದಾವ.
ಇನ್ನೂ ಇರ್ಬೇಕು ಸರ್ ಎಲ್ಲ ನಿಮ್ಮಂತ್ರ.
ಹಾಂ, ಮನುಷ್ಯನಿಗೆ ಹಲ್ಲಿದ್ದರೇ ಬದುಕು.
ಅಲ್ಲಿಂದ ಭಾರಿ ಪ್ರಸಿದ್ಧ ಈ ಮನುಷ್ಯರಿಗೆ, ಇಲ್ಲದ್ರೆ ಇಷ್ಟು ಅಷ್ಟು ಇದು ಬರಲ್ಲ ಸರ್, ನೈಸ್ ಬರಲ್ಲ ಬರಲ್ಲ ಬರಲ್ಲ.
ಹ್ಞೂ ಈ ತೇಜಸ್ಸು ಬರಲ್ಲ. <laughs>
ಈಗ ಇನ್ನೊಂದು ಸರ್, ಕಟಿಂಗ್ ಹೋದ್ನಪ್ಪ ಅಂದ್ರೆ ಒಬ್ಬನ ಪರಿಚಯಸ್ತಾರೆ ಸರ್, ಅವನು ಹುಡುಗ ದೊಡ್ಡಪ್ಪ ನಿನಗೆ ಪೇಂಟಿಂಗ್ ಮಾಡಿಬಿಟ್ರೆ ಹುಡುಗ ಹುಡುಗ ಆದಂಗೆ ಆಗ್ಬಿಡ್ತಿ, 20 ವರ್ಷ ಆದ ಹುಡುಗ ಆದಂಗೆ ಆಗ್ತಿ, 20-25 ವರ್ಷ ಮಾಡ್ಲಾರ ನೀನು ಫ್ರೀ, ನಾನು ಇರೋವರೆಗೆ ಫ್ರೀ ಮಾಡ್ತೀನಿ ಅಂದ್ರೂ ಕೂಡ ನಾನು ಮಾಡಿಸಿ ಮಾಡೋದಿಲ್ಲ.
ಹ್ಞೂ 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 <laughs> ಮಾಡಲೆ ಪೇಂಟಿಂಗ್ ಅಂದ್ರನ
ಇಷ್ಟೇನಾ ಸರ್ ನನ್ನ ಕಟಿಂಗ?
ತಾನೇ ಬೆಳ್ಳಗಾದಾಗ ಬೆಳ್ಳಗಾಗಲಿ, ಕರ್ಗಿದ್ದಾಗ ಕರ್ಗಿರಲಿ,
ಅದಷ್ಟು ಇರಲಿ, ಈಗ ಹೆಂಗದೀನಿ ಇಷ್ಟೇ ಸರ್ ನಾನು.
ನೈಸರ್ಗಿಕವಾಗಿರಲಿ, ನೈಜವಾಗಿ.
ಇರಲಿ ಇರಲಿ ಸಾಕು.
ಹೌದಾ? ಏನು ಹೇಳಿ ಅವ್ರು ಏನ ಅಂದ್ರಲ್ಲ?
ಸರ್ ಏನು ಸರ್? ಹೌದು ಹೌದು ಸರ್, ಅವ್ರದ್ದು ವಿಷ್ಣುವರ್ಧನ್ದು, ವಿಷ್ಣುವರ್ಧನ್.
ಯಾರ್ದು? ವಿಷ್ಣುವರ್ಧನ್ ಅಭಿಮಾನಿ ನೀವು.
ಹೌದೌದು.
ಓ, ವಿಷ್ಣುವರ್ಧನ್ ಅಂದರೆ ಅಷ್ಟು ಪಂಚಪ್ರಾಣ ನಿಮಗೆ.
ಏ ಅವೆಲ್ಲ ಅಲ್ಲ, ಅವರು ಇವ್ರು ರಾಜ್ಕುಮಾರು ಮತ್ತು ಇವರೆಲ್ಲ ಯಾರ್ಯಾರು ಅದ್ರಾಗ ಅದ್ರಾಗ ನಾಲ್ಕು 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 ಚೆನ್ನಾಗಿ ಮಾಡ್ಯಾರ.
ಹ್ಞೂ
ವಿಷ್ಣುವರ್ಧನು ರಾಜ್ಕುಮಾರು ಫೈನಲ್ ಮಾಡ್ಯಾರ ಪಿಕ್ಚರ್ಗಳು. ಈಗ ಬಂದ ಪಿಕ್ಚರ್ಗಳೆಲ್ಲ ನಾನು ನೋಡಿಲ್ಲ ರೀ, ನೋಡೋಕ್ಕೂ ಹೋಗೋದಿಲ್ಲ,
ನೋಡಿಲ್ಲ, ಅದು ತಂಟೆಗೆ ಹೋಗಲ್ಲ.
ಹೋಗಲ್ಲ.
ಹ್ಞೂ
ಅದು ಏನು ಸರ್, ಯಾವ್ಯಾವುದೋ ಸಾಂಗ್ಗಳು ಬರಂಗಿಲ್ಲ ಗಿರಂಗಿಲ್ಲ.
ನಿಮ್ಮ ಕಾಲದಲ್ಲಿ ಸಿನಿಮಾ ನೋಡೋಕೆ ಎಲ್ಲಿ ಎಲ್ಲಿಗೆ ಹೋಗಿದ್ರಿ?
ಇದು ನೋಡ್ರಿ, ಇದು ನೋಡ್ರಿ, ನಿನದೇ ನೆನಪು ದಿನವೂ ಮನದಲ್ಲಿ ನೋಡುವ ಆಸೆಯು ತುಂಬಿದೆ.
ಹ್ಞೂ
ಆಕೆ ನೋಡಕ್ಕೆ ಮನಸ್ಸು ತುಂಬಿರ್ತೈತೆ ಸರ್.
ಹ್ಞೂ ಎಂಥ ಹಾಡು, ಸಾಹಿತ್ಯ.
ಹೆಂಗೈತೆ ನೋಡ್ರಿ, ಹೆಂಗೆ ಆಡ್ಯಾನ ನೋಡ್ರಿ, ನೋಡ್ರಿ ಹೆಂಗೆ ಆಡ್ಯಾನ ಬಾಲಸುಬ್ರಹ್ಮಣಿ ಅವ್ರನ್ನ.
ಹ್ಞೂ
ಎಷ್ಟು ಹೇಳಿದ್ರೆ ನಾನು ಮರಿಲಾರ್ದಂಥ ನೆನಪಿದು
ರಾಜ್ಕುಮಾರ್ನ ಹಾಡು ಇದು.
ರಾಜ್ಕುಮಾರ್.
ಮತ್ತೆ ಯಾವ ಹಾಡು ಬರ್ತಾವೆ ನೆನಪೈತೇನ್ರಿ? ಏನಾರು ನೆನ್ಪು ಮಾಡ್ಕ್ಯಾರ ಯಾವ್ದಾರು ಒಂದು ಹೇಳ್ರಿ ನಮ್ಗೊಂಚೂರು.
ಬರ್ತಾವ್ರಿ, ಅವ ಆಡ್ತಿರ್ತೀವಿ ನಮ್ಮನ್ನ.
ಹ್ಞೂ ಇನ್ನೊಂದು ಯಾವ್ದಾರು ನೆನಪಿದ್ರೆ ಹೇಳ್ರಿ, ಹೇಳ್ರಿ ನೋಡೋಣ.
ಏ ಇದೇ ಗಂಧದ ಗುಡಿ ಆಡ್ತೀವಿ ಸರ್. ಆಯಿತು.
ಹ್ಞೂ ಹೇಳಿ.
ನಾವಿರುವೆ ನಾಡದ ಗಂಧದ ಗುಡಿ, ನಾವಿರುವ ತಾಳದ ಗಂಧದ ಗುಡಿ, ಅಂದದ ಗುಡಿ, ಹಿಂಗೆಲ್ಲ ಸ್ವಲ್ಪ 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 ಸೌಕು ನಾವು ಏನು ಮಾಡ್ತಿರ್ತೀವಲ್ರಿ ಹಂಗೆ ಆಡ್ಕ್ಯಂತ ನಮ್ಮ ಅದು ಇದೈತ್ರಿ.
ಗುಡಿ. ಹ್ಞೂ
ಅದು ಮತ್ತೆ ಅದು ಇಲ್ರಿ ಫೋನು.
ದೊಡ್ಡ ಫೋನ್ ಇಲ್ಲ?
ಇಲ್ಲ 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 ಇಲ್ಲ, ಈ ಫೋನು ರೀ ನಾವು ಸಾಯಂಕಾಲ ಸಾಂಗ್ಗಳು ಬರ್ತಾವಲ್ಲ ಸರ್, ರೇಡಿ ಅವು ರಾತ್ರಿ ಬೆಳಗ್ಗೆ ಒಳ್ಳು ರಾಜ್ಕುಮಾರ್ನು ವಿಷ್ಣುವರ್ಧನು ರೇಡಿಯೋ ಕೇಳ್ತೀವಿ ರೀ ನಾವು.
ಹ್ಞೂ ಇದರಲ್ಲಿ ಬರುತ್ತಾ? ಇದ್ರಾಗ ಇದ್ರಾಗ ಬರ್ತಾ? ರೇಡಿಯೋ ಕೇಳ್ತೀರಿ ನೀವು?
ಹೌದೌದು,
ರೇಡಿಯೋ ಅಭಿಮಾನಿ.
ಹೌದೌದು. ಇದು ಯಾವುದು ಉಪರಾಟಿಗಳು ಕೇಳಲ್ಲ ನಾವು.
ನಿಮ್ಮ ಹಳೆಯ ಬದುಕಿನ ಶೈಲಿಯನ್ನು ಹಂಗ ಉಳಿಸ್ಕೊಂಬಂದಿರಿ.
ಉಳಿಸ್ಕೊಂಬಂದೀವಿ ಸರ್. ನಮ್ಮ ವಯಸ್ಸಿನವ್ರು ಈ ರೀತಿ ಈ ಲೆಕ್ಕದಾಗಿಲ್ಲ ಹೋಗ್ಬಿಟ್ಟಾರ ಸರ್. ನನ್ನ ಫ್ರೆಂಡ್ಗಳು ಅವರೆಲ್ಲ ಜಾಲ್ಸ ಮಾಡಿ ಅದು ಇದು ಮಾಡಿ ಅವರ ಏನೇನು ಮಾಡಿ ಹೋಗ್ಯಾರ
ಹ್ಞೂ ಕಲಸ್ ಕೆಟ್ಟ ಚಟಗಳನ್ನು ಮಾಡಿದರೆ ಬೇಗ ಅಂತ್ಯ.
ಹೋಗ್ಯಾರ. ಹೌದೌದು, ಅವ್ರವ್ರು
ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸ್ಕೊಂಡ್ರೆ ಶಾಶ್ವತ ಅಂತ್ಯ.
ಹಿಂಗೈತ್ರಿ ಸರ್. ಏನೋ ಇರೋರಿಗೆ ಮಾಡ್ಬೇಕು, ಆಮೇಲೆ ಪರಮಾತ್ಮಂದು
ಹ್ಞೂ ಓಕೆ, ನಿಮ್ಮ ಆಶೀರ್ವಾದ ನಮಗೂ ಇರಲಿ.
ಇರಲಿ ಸರ್. ಏ ಸರ್ ಸರ್,
ಓಕೆ, ಇಂಥವ್ರನ್ನ ಭೇಟಿಯಾಗಿದ್ದು ಭಾಳ ಖುಷಿ ಅನಿಸುತ್ತೆ.
ಹಾಂ,
thank you ರೀ ಇವರೇ. ಅಲ್ಲ ನೀವು ವಿರೂಪಾಕ್ಷಪ್ಪ.
ನಮ್ಮ ಹೆಸರು ವಿರೂಪಾಕ್ಷರು. ಹೌದು,
ಹ್ಞೂ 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 ನೋಡ್ರಿ ಯಾರು ಸಿಗ್ತಾರೆ ಹೇಳ್ರಿ ಇವತ್ತಿನ ಕಾಲ್ಮಾನದೊಳಗೆ.
ಹಾಂ ಹಾಂ,
ಬನ್ನಿ, ಭಾಳ ದೂರದಿಂದ ಬಂದಿರಿ.
ಇಲ್ಲೇ ಸರ್ ರಿಸಲ್ಟ್ ಐತಿ ಸರ್, ಇಲ್ಲಿ ರಿಸಲ್ಟ್ ಐತಿ.
ಇನ್ನೇನೋ ಕೆಟ್ಟ ಚಟಗಳನ್ನು ಮಾಡಿಸೋರ ರೆಸಾರ್ಟ್. ಹ್ಞೂ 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 ದೂರದಿಂದ ಬರ್ತಾರ.
ಹಾಂ ಐತೆ. ಅವರು ಒಂದು ಬೆಂಗಳೂರಿನಿಂದ ಇವ್ರು ಬಂದಿದ್ರು ಸರ್, ಯಾರೋ ದೂರದಿಂದ ಬಂದಿದ್ರು, ಎಲ್ಲ ನೋಡೋಕೆ ಫ್ಯಾಮ್ಲಿ ಕಟ್ಕೊಂಡ್ ಬಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಮ್ಯಾನೇಜರ್, ಬ್ಯಾಂಕ್ ಮ್ಯಾನೇಜರ್ ಬಂದಿದ್ರು. ಅಣ್ಣ ಇದರಲ್ಲಿ ಬರ್ಬೋದಾ ಒಳಗ ಅಂದರೆ, ಸರ್ ಬರ್ರಿ ಸರ್ ಅಂತಂದೆ.
ಹ್ಞೂ ಹ್ಞೂ ಹ್ಞೂ
ನೀರು ಕಟ್ಟಿದ್ದೆ ಅಲ್ಲಿ, ಬರ್ರಿ ಸರ್ ಅಂದೆ. ಇದು ಹೌದೇನಪ್ಪ, ಇದು ಎಸ್ಟೇಟ್ ಯಾರ್ದು?
ಹ್ಞೂ ಹ್ಞೂ
ನಮ್ಮದೇ ಸಾರ್. ಹೌದಾ, ಸ್ವಲ್ಪ ನೋಡ್ಬೋದಾ? ಎಲ್ಲ ನಾನು ಬಂದು ಕೂಡ ತೋರಿಸ್ತೀನಿ ನಿಮ್ಮ ಜೊತೆಗೆ, ಬರ್ರಿ ಅಂತೇಳಿ ತೋರಿಸಿ ಎಲ್ಲ ಮಾಡಿ ಹಾಲು ಇಡಿಸಿ ಹಾಲು ಕುಡಿಸಿ ಎಲ್ಲ ಹೋದೆ.
ಹ್ಞೂ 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 ಹ್ಞೂ
ಯಜಮಾನ್ರೆ ಆಸ್ತಿ ಅಷ್ಟೇ ಕಳಿಬೇಡ್ರಿ, ನೀವು ಮಾತಾಡಿದಕ್ಕೂ ಹೇಳಿದಕ್ಕೂ ಭಾರಿ ಸಂತೋಷ ಅಂದ್ರೆ ನಾವು ಅಷ್ಟಕ್ಕೆ ಸುಮ್ಕ
ಹ್ಞೂ ಆಸ್ತಿ ಮಾತ್ರ ಕಳಿಬಾರ್ದು.
ಕಳಿಬಾರ್ದು.
ಆಸ್ತಿ
ನಮ್ಮಪ್ಪರು ಹೇಳಿದ್ರಿ, ಇದು ಎಷ್ಟೈತಿ ಇಷ್ಟೇ ಇರಲ್ಲ ಆಸ್ತಿ, ಮತ್ತೆ ತೊಗೊಂಡಂಗೆ ನೀವು ಈ ಸಾಲ ಮಾಡಿ ಕೊಟ್ಬಿಟ್ಟಿವ್ರೆ, ಮತ್ತೇನು ತಂಬ್ತೀರಿ? ಮತ್ತೆ ನೆಕ್ಸ್ಟ್ ತಂದಂಗೆ ನಮ್ಮ ಜೊತೆಗಿದ್ದಾರ ಆಸ್ತಿ ಅಡುವು ಎಲ್ಲ ಮಾರಿ ಮನೆಗೆ ಹೋಗ್ಬಿಟ್ರ.
ನೀವು ಇದನ್ನು ಉಳಿಸ್ಕೊಂಡು ಇನ್ನೂ ಬದುಕನ್ನು ಚೆನ್ನಾಗಿ ಉಳಿಸ್ಕೊಂಡಿರಿ.
ಮುಂದೆ ಮಕ್ಕಳಿಗೆ ಇರ್ತೈತೋ ಬಿಡ್ತೈತೆ ಅವ್ರಿಗೆ ಬಿಟ್ಟಿದ್ರಿ.
ಹ್ಞೂ ಅವ್ರಿಗೆ ಬಿಟ್ಟಿದ್ದು. ನೀವಂತರೂ ನಿಮ್ಮ ತಂದೆ ಕೊಟ್ಟಿದ್ದ ಬದುಕಿನಲ್ಲಿ ಉಂಡು ಆರಾಮಾಗಿರ್ಬೇಕು,
ಇಷ್ಟಂತ ಹೇಳಿ ಸರ್ ನಮ್ಮ ಹೌದೌದು ಸರ್, ನಮ್ಮ ತಂದೆ ಮಾಡಿದ್ದ ಬದುಕಿನಲ್ಲೇ ನಾವು ಇದೆಲ್ಲ ಜೀವನ ಮಾಡ್ತಾಯಿದ್ದೀವಿ ಸರ್, ಮಕ್ಕಳು ಮರಿ ಎಲ್ಲ ಸೇರಿ.
ಜೀವನ ಕಳಿಬೇಕು. Okay okay okay, thank you.
Right sir, ಆಯ್ತು.